ಮಾಡು, 3 ದಿನಕ್ಕೆ ಆಗೋಂಗೆ ಇನ್ನೂ 3 ದಿನ ಅಂತ ಹೇಳಿ ಬರೋದು.
ಏನು 20 ಕೆಜಿ ತಂದಿದ್ಯಾ 3 ದಿವಸ ಕೊಡಕ್ಕೆ?
Welcome to Sakkarenadu Kempa YouTube channel. ಒತ್ತರ ಎಲ್ಲ ನಮ್ಮ ಚೆಂಡು ಹೂವಿನ ಪೈರಿಗೆ ಉಪ್ಪೆಳಿಸ್ತು ಒಂದು ವಾಲು ಪಾಲು ಬೆಂಡು ಗಿಂಡು ಅವೆಲ್ಲನೇ ರೆಡಿ ಮಾಡಿಬಿಟ್ಟು ಆಮೇಲೆ ಊಟ ಮಾಡ್ಕೊಂಡು ನಮ್ಮ ಗೆಳೆಯ ಅಲ್ಲಿ ಔಷಧಿ ಹೊಡಿತಾ, ಅವರು ಹೂವಿನ ಗಿಡಕ್ಕೆ ಔಷಧಿ ಹೊಡಿತಾನೆ, ಅವ್ರದ್ದೇ ಇದು. ಟೊಮೊಟೊಗೆ ನಾನು ಉಪ್ಪೆಳಿಸ್ತಾನೆ. ಉಪ್ಪು ಮನ್ಸಂಗೆ ಹೆಂಗೆ ನಾವು ತಿನ್ನುವಂಥ ಫುಡ್ಡಲ್ಲಿ ಉಪ್ಪಿನಂಶ ಇರಲೇಬೇಕು. ಒಂದು ಮೀಡಿಯಮಾಗಿ ಉಪ್ಪಿಲ್ಲದೆ ಯಾರೂ ಪ್ರಪಂಚದಲ್ಲಿ ಊಟ ತಿನ್ನೋಕ್ಕಾಗಲ್ಲ, ತಿನ್ನಲೇಬೇಕು. ಉಪ್ಪಿಲ್ಲದೆ ಉಪ್ಪು ಹಾಕೊಂಡು ಮಾಮೂಲಿ ಮಾಡುವಂಥ ಅಡುಗೆಗಳಿಗೆ ಅದೇ ಥರ ವ್ಯವಸಾಯದಲ್ಲೂ ಅಷ್ಟೇ, ಯಾವುದೇ ತರಕಾರಿ ಬೆಳೆಗಾಗಲಿ ಯಾವುದಕ್ಕೆ ಆಗಲಿ ಉಪ್ಪನ್ನು ಕೊಡಲೇಬೇಕು. ಕೆಲವು ಕಡೆ ಅದನ್ನು ಗೊಬ್ಬರ ಅಂತಾರೆ, ನಾವೆಲ್ಲ ಉಪ್ಪು ಅಂತ ಕರೆಯೋದು. ಆ ಉಪ್ಪು ಕೊಟ್ರೇ ಹಂಗೆ ದಿನಕ್ಕೊಂಥರ ಕಾಣ್ತದೆ ತೋಟ, ದಿನಕ್ಕೊಂಥರ ಕಾಣ್ತದೆ. ಟೊಮೊಟೊಗಂತೂ ಔಷಧಿಯ ಹೊಡೆದು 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 ಸಾಕೆದ್ದೋಗವ್ರೆ. 3 ದಿನಕ್ಕೆ 4 ದಿನಕ್ಕೆ ಹೊಡಿಲಿಲ್ಲ ಅಂತಂದರೆ ಊಜಿ ಊಜಿ. ಮೊದಲು ಇಷ್ಟು ದೊಡ್ಡ ಮಟ್ಟದಲ್ಲಿ ಊಜಿ ರೋಗ ಇರಲಿಲ್ಲ, ಸಿಕ್ಕಾಬಟ್ಟೆ ಊಜಿ. ಔಷಧಿ ಹೊಡಿತಾನೇ ಇರಬೇಕು, ಬಂಡವಾಳ ಹಂಗೆ ಮಡಗಿರಬೇಕು. ಆದ್ರಾಯ್ತು ಹೋದ್ರೋಯ್ತು, ಹಂಗೆ ಏನು ಮಾಡೋಕ್ಕಾಯ್ಕಿಲ್ಲ. ಒಟ್ಟಿನಲ್ಲಿ ಸಿಕ್ಕಾಬಟ್ಟೆ ಔಷಧಿ ಕೇಳ್ತವೆ. ಟೊಮೊಟೊ ಅಂತಲ್ಲ, ಎಲ್ಲ ಬೆಳೆನೂ ಅಷ್ಟೇ ಸಿಕ್ಕಾಬಟ್ಟೆ ಔಷಧಿ ಕೇಳ್ತವೆ. ಹಿಂಗೆ ಮನೆ ಕೆಲಸ, ಹೊಲ್ತವಳ ಕೆಲಸ, ಮತ್ತು ನಮ್ಮ ಮಿಸಸ್ಸು ಏನೋ ಇದು ಡಿಸ್ಚಾರ್ಜು ಅಂತ ಹೇಳಿದ್ಲು ಮಗವ. ಅವಳೆಲ್ಲಿ ಹಿರಿಮಳ್ಳಿಗೆ ಹೋಯ್ತಲ್ಲ, ಇಲ್ಲಿ ನಮ್ಮೂರಿಗೆ ಬತ್ತಾಳೋ ಹೆಂಗೋ ಕಾಣೆ, ನೋಡಬೇಕು. ಮೊದಲೆಲ್ಲ ಔಷಧಿ ಎಳಿಸ್ಬೇಕು ಅಂತಂದರೆ ಸ್ಟಾರ್ಟಿಂಗು ಡ್ರಿಪ್ಪು ಮಾಡ್ದ ಮೂಮೆಂಟಲ್ಲಿ ಅಯ್ಯೋ ಇಂಚುರಿ ಇಂಚುರಿ ಬೇಕೇ ಬೇಕು ಅನ್ನೋರು. ಇಂಚುರಿ ಇಂಚುರಿ ಇಲ್ಲ ಅಂತಂದರೆ ಉಪ್ಪೆಳಿಸೋಕೆ ಒಸಿ ದುಡ್ಡು ಖರ್ಚು ಮಾಡ್ತಿರ್ಲಿಲ್ಲ. ನ್ಯಾಟ್ರಲ್ಲು ಗಟ್ಟಿ ಪೈಪು, ನ್ಯಾಟ್ರಲ್ ಗಟ್ಟಿ ಪೈಪ್ ತಗೊಬತ್ತಿದ್ದು. ಅಯ್ಯೋ ದುಡ್ಡ ಬೇಜಾನ್ ಹಾಳು ಮಾಡೋರು. ಈಗ ಹಂಗಿಲ್ಲ, ಎಲ್ಲ ಟೇಪ್ ತರೋದು, ಒಂದು ಬೆಳೆ ಎರಡು ಬೆಳೆ ಎರಡು ಬೆಳೆ ಮುಗಿ ಎಸಿ ತರೋದು. ಅದಕ್ಕೇನು ಫಿಲ್ಟ್ರ್ ಅವಶ್ಯಕತೆ ಇಲ್ಲ, ಫಿಲ್ಟ್ರ್ ಬೇಕಾಗಿಲ್ಲ ಒಂದು ಬೆಳೆ ಎರಡು ಬೆಳೆಗೆಲ್ಲ. ಸ್ವಲ್ಪ ಹಂಗೆ ಬೆಳೀತಾ ಬೆಳೀತಾ ಹಂಗೆ ಎಲ್ಲ ಟೆಕ್ನಾಲಜಿ ಮುಂದುವರೆದಂಗೆ ಜನನೂ ಸ್ವಲ್ಪ ಬುದ್ಧಿವಂತರಾಯ್ತಾರೆ, ಕಮ್ಮಿ ಖರ್ಚು. ಹೊಲ್ತವಿಂದ ಔಷಧಿ ಹೊಡೆದ್ಬಿಟ್ಟು ಬಂದು ಅಕ್ಕರು ನಮ್ಮ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದಾರೆ ಮಂಡ್ಯದಿಂದ. ಮೀನಾಕ್ಷಿ ಅಕ್ಕರು, ತುಂಬ ಖುಷಿ ಆಯಿತು.
ಕೆಂಪಣ್ಣವ್ರು ನೋಡೋಕ್ಕೆ ನಾವು ಬಂದಿದ್ದೀವಿ ಮಂಡ್ಯದಿಂದ.
ಅಕ್ಕರು ರೀಲ್ಸ್ ಮಾಡ್ತಾರಂತೆ, ನಾವು ಮಾಡ್ತೀವಿ ಅಂತಂದರು. ಮಾಡಿ ಒಳ್ಳೇದಾಗಲಿ, ಫೇಮಸ್ ಆಗಿ. ಮತ್ತು ಇವ್ರ ಯಜಮಾನ್ರು ಬಂದಿದ್ದಾರೆ ಆಟೋದಲ್ಲಿ, ಅಲ್ಲಿ ಹೊರಗಡೆ ಇದ್ದಾರೆ, ಲೋಕೇಶ್ ಅಂತ ಅಂದ್ಬಿಟ್ಟು.
ಎಲ್ಲ ಸಪೋರ್ಟ್ ಕೊಡಿ. ಆಟೋದಲ್ಲಿ ಅವ್ರ ಹೆಸರು ಲೋಕೇಶ್ ಅಂತ. ಹಾಂ.
ನಿಜವಾಗ್ಲೂ ಖುಷಿ ಆಗುತ್ತೆ. ಮಾಡಿ ಅಕ್ಕ, ಏನಿಲ್ಲ, ಒಳ್ಳೇದಾಗಲಿ. ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಎಲ್ಲನೂ ಮಾಡಿ. ಚಿಕನ್ ಅಲ್ಲೇ ಎಲ್ಲ ಒಂದು ಪುದೀನ ಸೊಪ್ಪಿತ್ತು, ಚಿಕನು ಅಪರೂಪಕ್ಕೆ ಬಾಯಿ ಕೆಟ್ಟಾಗದೆ, ಅದಕ್ಕೆ ಚಿಕನ್ ಸಾರು ಮಾಡಮ್ಮ ಅಂತ ಅಂದ್ಬಿಟ್ಟು ಚಿಕನ್ ತಗೊಬತ್ತವನೇ. ಎಲ್ಲ ಸ್ನಾನ ಮಾಡ್ಕೊಂಡು ಹೋಗಿ ಅಲ್ಲಿ ಕಡಿಸ್ಕೊಂಡು ಸೊಪ್ಪು ಕಿತ್ಕೊಂಡು ಬಂದು. ಬೀಗ ಎಲ್ಲಿ ಮಡಗಿದ್ದಾರಪ್ಪ, ಕೀ ಸಿಕ್ತು.
ಮಾಡಬೇಕು ಈಗ, ಎಲ್ಲ ರೆಡಿ ಮಾಡ್ಕೋಬೇಕು. ನೋಡಮ್ಮ, ನಮ್ಮ ಫ್ರೆಂಡು ಬರ್ತಾನೆ ಈಗ, ಫ್ರೆಂಡು ಬರ್ತಾನೆ ಈಗ. ಸಾರ ನನಗಿಂತ ಸಖತ್ತಾಗಿ ಚಿಕನ್ ಸಾರ ನಮ್ಮ ಫ್ರೆಂಡು ಮಾಡೋದು. ಚಿಕನ್ ಸಾರು ಅದ್ದೂರಿಯಾಗಿ ಮಾಡ್ತಾನೆ. ನಾನೇ ಇಲ್ಲಿ ರಾಜಿ ಈರುಳ್ಳಿ ಎಲ್ಲ ಅವೇ ಬುಡ್ಸ್ಕಂದು, ಮಾಮೂಲಿ ಶುಂಠಿ ಎಲ್ಲ ಇತ್ತು, ಕೊತ್ತಂಬರಿ ಸೊಪ್ಪು ಇತ್ತು, ಅದಕ್ಕೆ ಪುದೀನ ಸೊಪ್ಪನ್ನ ಕಿತ್ಕೊಬಂದೆ. ಮಸಾಲೆ ಎಲ್ಲ ಇಲ್ಲೇ ರುಬ್ಬಮ್ಮ ಅಂತ ಫೋನ್ ಮಾಡಿದೆ. ಅಲ್ಲೇ ಮಸಾಲೆ ಆಡ್ಸ್ಕೊಬಂದ್ಬಿಡ್ತೀನಿ ತಾನೆ, ಅಂದರೆ ಅರಿಶಿನ ಈರುಳ್ಳಿ ಮಾತ್ರ. ಈಗ ಬಂದು ನಮ್ಮ ಫ್ರೆಂಡ್ ಮಾಡ್ತಾನೆ, ಇವೆಲ್ಲ ತೊಳ್ಕೊಡ್ಬೇಕು. ಎಷ್ಟೊತ್ತಾದ ಗೊತ್ತಿಲ್ಲ ಅವ್ನು ಬರೋದು. ಚಿಕನ್ ಪೆಸಲ್, ಮೊಟ್ಟೆ ಕೋಳಿ ಪೆಸಲು. ಹಾಂ, ಆಯಿತಾ? ತಗೊಂಬಂದೆ ಬಾ, ತಗೊಂಬಂದೆ ಬಾ. ಹ್ಞೂ, ಹೌದಾ? ಹಾಂ, ಆಯಿತು ಆಯಿತು, ಬನ್ನಿ. ಹಾಂ ಹಾಂ, ಆಯಿತು. ಒಂದ್ಸಲ ಹಿಂಗೆ ಅಡುಗೆ ಮಾಡುವಾಗ ಹಂಗೆ ಚಿಕನ ಕವರ್ ಕಟ್ಟಲ್ಲಿ ಒಮ್ಮೆ ಸುರಿದ್ಬಿಟ್ಟಿದೆ. ಏನೋ ಕಮೆಂಟು ಬಂದಿದ್ದೋ, ವಿಡಿಯೋ ಹೋಗಿತ್ತು ಹೋಗಿತ್ತು, ಅಷ್ಟಿಷ್ಟು ಹೋಗಿರ್ಲಿಲ್ಲ. ತೊಳಿಕಿಲ್ವಾ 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 ಅಂತ ಸುಮ್ಮನೆ ಅದು ಕಮೆಂಟ್ ಬರಲಿ ಅಂತ ನಂಗೆ ಮಾಡಿರ್ಲಿಲ್ಲ, ನಾನು ರಿಯಲಾಗೆ ಸುರಿದ್ಬಿಟ್ಟಿದೆ. ಅವ್ರು ಹೇಳಿದರು, ಆ ಥರ ಮಾಡಬಾರ್ದು ಕಣಣ್ಣ, ಇಲ್ಲಿ ನಾವು ಕಟ್ಕೊಟ್ಟಿರ್ತೀವಲ್ಲ, ತೊಳಿದೇ ಹೋದರೆ ಜಿಡ್ಡಂಶ ಒಳ್ಳೆ ಚೆನ್ನಾಗಿರ್ತದೆ, ನಾವು ನೀಟಾಗಿ ಕ್ಲೀನ್ ಮಾಡಿರ್ತೀವಿ ಅಂತ ಹೇಳಿದರು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಹಂಗೆ ತಪ್ಪಲಿ ಒಳಗೆ ಊರ್ಬಾಡ ಸುರಿದ್ಬಿಟ್ಟಿದೆ. ಬೇರೆ ಕವರ್ಗೂ ಕೊಟ್ಟಿಲ್ವಲ್ಲಪ್ಪ, ಬೇರೆ ಕವರ್ನೂ ಕೊಟ್ಟಿಲ್ಲ. ಇದು ಮೊಟ್ಟೆ ಕೋಳಿ, ಮೊಟ್ಟೆ ಕೋಳಿ ನಾವು ಯಾವತ್ತಾದರೂ ಮೊಟ್ಟೆ ಕೋಳಿನೇ ತರೋದು ಆಲ್ಮೋಸ್ಟ್. ತುಂಬ ಟೇಸ್ಟ್ ಚೆನ್ನಾಗಿರ್ತದೆ ಅನ್ನೋ ಉದ್ದೇಶಕ್ಕೆ. ಸುಮ್ಮನೆ ಏನೋ ಒಂದು ರಸ ಮಾಡಮ್ಮ. ಬರೀ 200 ಬಂದದೆ, 1200. 1 kg 200 gram. ಇದ್ದದ್ದು ಎಷ್ಟು ಗೊತ್ತಾ? 1690, 1690 ಇತ್ತು. ಕ್ಲೀನಿಂಗ್ಗೆ ಎಷ್ಟೊಂದು ದಾರಿ ಹೊಂಟೋಯ್ತದೆ. ಒಟ್ನಲ್ಲಿ ಅವ್ರು ಹೇಳ್ದಂಗೆ ಇದು ಚೆನ್ನಾಗಿರೋ ಅಂಶ ಎಲ್ಲ ಹೊಂಟೋಯ್ತದೆ. ಚಿಕನ ತೊಳೆದ್ರೆ ಚೆನ್ನಾಗಿರ್ತದೆ. ಏನು ಮಾಡಿರಿ, ತೊಳಿಬೇಕು ಅಂತಾರೆ ಕೆಲವರು, ತೊಳಿಬಾರ್ದು ಹಂಗೆ ಹಾಕಿ ಅಂತ ಕೋಳಿ ಅಂಗಡಿಯವ್ರು ಹೇಳ್ತಾರೆ. ಕೆಲವರು ಮೊಟ್ಟೆ ಕೋಳಿಲಿ ಯಾವ ಅಂಶನೂ ಇರೀಕಿಲ್ಲ, ಮಾಂಸದ ಕೋಳಿ ಚಂದ ಅಂತಾರೆ. ಇನ್ನು ಕೆಲವರು ಮಾಂಸದ ಕೋಳಿ ಚಂದಿಲ್ಲ, ಮೊಟ್ಟೆ ಕೋಳಿನೇ ಚಂದ ಅಂತಾರೆ. ಯಾರು ಚಂದ ಅಂದ ಹೆಂಗಾರ ಅನ್ಲಿ, ನಮಗಂತೂ ಮೊಟ್ಟೆ ಕೋಳಿ ಇಷ್ಟ. ಇದು ನಮ್ಮದು ನಾನ್ ವೆಜ್ ಮಾಡುವಂಥ ಜಾಗ. ಯಾವಾಗಲೂ ಇಲ್ಲೇ ನಾನ್ ವೆಜ್ ಮಾಡೋದು ಜಾಸ್ತಿ. 5 ಲೀಟ್ರ್ ಕುಕ್ಕರು ಸಾಕು ಅನ್ನಿಸ್ತದೆ. ಏನು ಜಾಸ್ತಿ ಸಾರನ್ನು ಜಾಸ್ತಿ ಮಾಡಿಕ್ಕಿಲ್ಲ, ಅಲ್ಲಿ ಮಾಂಸನೂ ಜಾಸ್ತಿ ಇಲ್ಲ, ಸ್ವಲ್ಪನೇ ಇರೋದು. ಅದರಿಂದ ಸಾಕು ಅನ್ಕೋತೀನಿ. ಎತ್ ಮಡ್ಕೊಂಡು ಈಗ ಇದರಲ್ಲೇ ತೊಳೆದೆ, ಇದರಲ್ಲೇ ಒಗ್ಗರಣೆ ಹಾಕಬೇಕು. ಮಸಾಲವಲ್ಲಿ ಏನೇ ಆಡ್ಸ್ಕೊಂಬಂದಿದ್ರು ಈ ಕೊನೆಯಲ್ಲಿ ಸಾಂಬಾರಾದ ಕೊನೆಯಲ್ಲಿ ಹಾಕ್ತೀವಲ್ಲ ಮೇಲೆ, ಆಗ ಹಾಕ್ಲೇಬೇಕು. ಹಾಕಿದಷ್ಟು ಸೂಪರ್ ಚೆನ್ನಾಗಿರ್ತದೆ. ಕೆಲವೊಂದು ಹೋಟ್ಲುಗಳಲ್ಲಿ ಫ್ರೈ ಮಾಡಿಕೊಡ್ತಾರೆ ಚಿಕನ್ ಮಟನ್ ಫ್ರೈಗೆ ಲಾಸ್ಟಲ್ಲಿ ಹಿಂಗೆ ಎಸಿತಾರೆ, ಆ ಟೇಸ್ಟೇ ಬೇರೆ. ಈ ಸಾಂಬಾರಾದ ಕೊನೆಯಲ್ಲಿ ಮುಚ್ಚಳ ಹಿಂಗೆ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿದ್ರೆ ಚೆನ್ನಾಗಿರ್ತದೆ. ಅದಕ್ಕೆ ಈಗ ಇದು ಮಾತ್ರ ಅಲ್ಲಿ ಏನೇ ಮಸಾಲೆ ಆಡ್ಸ್ಕೊಂಬಂದಿದ್ರು ಬೇಕೇ ಬೇಕು. ಅದಕ್ಕೆ ಇದೊಂದು ಐಟಮ್ ರೆಡಿ.
ಆಯ್ತಪ್ಪ.
ಹ್ಞೂ, ಆಯಿತು ಬಾಯ್.
ಅಲ್ಲೇ ಅದನ್ನ ತೊಳಿವೇದ.
ಇನ್ನು ತೊಳೆದು ಮುಡ್ಗೇನೆ.
ಹಾಂ, ತಡ ಮಸಾಲೆ ತತ್ತೀನಂತ.
ಗಾಡೀಲೇ ಇದ್ದದ.
ಬಿಟ್ಟೆ.
ನೋಡಕ್ಕೆ ತಗೋ.
ತಗಪ್ಪ ಇದು ಮಸಾಲೆ ಎಲ್ಲ ಆಡ್ಸ್ಕೊಂಡ್ ಬಂದಿದೆ ಅಲ್ಲಿಂದ.
ಹಾಂ.
ನೀನೊಬ್ಬ
ನಾನೆಲ್ಲ ಒಂಥರ ತತ್ತೀನಿ ಅನ್ಕೊಂಡಿದ್ದು.
ಏ, ಇಲ್ಲ, ಎಣ್ಣೆ ಆಡ್ಸ್ಕೊಂಡ್ಬಿಟ್ಟೆ.
ಹಾಂ.
ಪಾಪ ನಿನ್ಗೆ ಯಾಕೆ ಕಷ್ಟಪಡೋನು ಒಬ್ಬ.
ಹಾಂ.
ಅದಕ್ಕೆ ನಿರ್ತಿಗೆ ಹೇಳ್ದೆ.
ಹಾಂ.
ಆಡ್ಸ್ಕೊಟ್ಬಿಟ್ಲು.
ಹಾಂ.
ಇದು ಮಾಮೂಲಿ ಖಾರ ಇದು.
ಹಾಂ.
ಹಸಿರು ಮಸಾಲೆ ಅಷ್ಟೇ. ಹ್ಞೂ.
ಹ್ಞೂ.
ಆಯ್ತಾ? ಇಲ್ಲ ಬರ ಹಸಿರು ಮತ್ತೆ ಗ್ಯಾಸ್ ಮತ್ತೆ.
ಹಾಂ. ನೀರು ನೀರು ತಗೊಬರೋಣ.
ನೀರು ಎಣ್ಣೆ ಬೇಡ, ಅದಕ್ಕೆ ನಾನು ಹೇಳ್ತಾ ಇರೋದು.
ಎಣ್ಣೆ ಏನು ಬೇಡ. ಹ್ಞೂ, ತಗೋ ಕಡಿಪಟ್ನವ. ಕುಕ್ಕರಲ್ಲಿ ಮಾಡೋ ಸಾಕು.
ಆನ್ ಮಾಡಿ.
ಏನು?
ಹಾಂ, ಕುಕ್ಕರಲ್ಲಿ ಹಾಕ್ಬಿಡೋಣ.
ಹ್ಞೂ.
ಇದು ಮೊದಲು ಹಸಿರು ಮಸಾಲೆ ಹಸಿ ಎತ್ಕೊಬಿಡೋದ. ಒಂದು 2 ನಿಮಿಷ ಕುಗ್ಸ್ಕೊಂಡು.
ಏಕೆ? ಹ್ಞೂ, ಒಂದು ಒಂದೇ ಒಂದು.
ನಿನಗೆ. ಏ, ಒಂದು ಬೇಡ.
ಹಾಂ.
ಓ, ನಾನು ಸುಮ್ಮ.
ಏ, ನನಗೊಂದೇ ಸಾಕು.
ಏ, ಸುಮ್ಮನೆ ನಾನು ಮಾಡೋದು ಸುಮ್ಮನೆ ಇರ್ಬೇಕು.
ಏ, ಸಖತ್ತಾಗಿರ್ತದೆ, ಸುಮ್ಮನಿರು.
ಬರ್ನಲ್ಲಿ ಹೋಗದೆ ನೀನು ತಗೋಬ ಒಂಚೂರು ಇರಲಿ, ಗಮ್ಮನಕರ ಇರ್ಬೇಕಲ್ವಾ. ಕಸ್ತೂರಿ ಮೆಂತೆ ತಗೋಬ, ಕಸ್ತೂರಿ ಮೆಂತೆ.
ತಡ ಆಯಿತು, ಒಂಚೂರು ಎಣ್ಣೆ ಬಿಟ್ಟೆ ಬಿಡದ.
ಇರು ಇರು ಒಂದು ನಿಮಿಷ, ಕಾವು ಬರಲಿ ಒಂಚೂರು. ಸಾಕು ಸಾಕು ಸಾಕು, ಬೇಡ ಬೇಡ. ಹಾಂ, ಎಣ್ಣೆನೇ ಆಯಿಲ್ ಐಟಮ್ ಬೇಡ.
ಸಾಕು.
ಅಯ್ಯೋ, ಹಂಡುಗೂ ಇಲ್ಲ. ಹಾಂ, ಸಾಕು. ಕಸ್ತೂರಿ ಮೆಂತೆ ಇಲ್ಲ, ತಗೋಬ ತಗೋಬ, ಕಸ್ತೂರಿ ಮೆಂತೆ ತಗೋಬ. ಇರು.
ಇದೇ ಮೇನು ಚೊರ್ರಂತದು.
ಹಾಕೋದ ನೀನು ಹಾಕು.
ಎಲ್ಲ ಒಂಚೂರು ಅದೇ, ಅದನ್ನೂ ತಗೋಬಾ ಅಂತ ಹೇಳೇ ಇಲ್ಲ ನಾನು ಹೆಂಡ್ತಿ.
ಅಯ್ಯೋ ಬೇಡ ಸರ್, ಬೇಡ, ಅಕ್ಕಿ ಇತ್ತು ಮರ್ತ್ಕೊಬಿಟ್ಟೆ.
ಹಾಂ, ಹಾಕಣ.
ಹ್ಞೂ, ಹಾಕ್ಬಿಡು.
ಸಾಕ?
ಹ್ಞೂ,
ಸಾಕ? ಇನ್ನೊಂಚೂರು ಹಾಕಣ.
ಸಾಕು ಸಾಕು.
ಚೌ ಶ ಅಲ್ಲಿ ಆಚೆ ಕಟ್ಟಿರೋದ ಮೇಯ್ದೆ, ಇಲ್ಲಿ ಒಳಗೆ ಬರ್ತವೆ ಒಳಗೆ. ಹಾಂ, ಎಲ್ಲ ಉಳಿಸ್ಕೊಂಡು ಮೇಯಕ್ಕೆ.
ಮಾಮೂಲಿ ಮಾಮೂಲಿ ಮರಿಯಲ್ವಾ ಸಣ್ಣ ಉಂಟು.
ಹ್ಞೂ.
ಹ್ಞೂ, ಸ್ವಲ್ಪ ಇದು ತಗೊಂಬಿಡು ಸಾಲ್ಟ್.
ಸಾಲ್ಟು.
ಹ್ಞೂ,
ಜೋರಾಗಿ ಮಾತಾಡೋದು ಕೇಳುವಂಗೆ.
ಜೋರಾಗಿ ಮಾತಾಡ್ಬೇಕಾ? ಜೋರಾಗಂತ ಮಾತಾಡ್ಬೇಕಂತ ಇಲ್ಲಿ ಕುತ್ಕೊಳಕ್ಕೆ ಚೇರಿಲ್ಲ, ಏನಿಲ್ಲ.
ಶೇರ ಅದೇ ಇದಕ್ಕೆ ಇದು ತಂದು ಕೊಡ್ತೀನಿ ನೋಡಿ, ಆರೋದ ಸಾಕಾಯ್ತದೆ ಅನ್ಕೋತೀನಿ ನಾನು.
ಆಯ್ತಾ ಗೆಳೆಯ?
ಹ್ಞೂ.
ಉಪ್ಪು ಹಾಕು. ಇಲ್ಲ, ನನ್ನ ಕೈ ಕೊಡು ಹಂಗಲ್ಲ.
ಏ ಇಲ್ಲ, ನನಗೆ ಅಂದಾಜು ಹಾಕ್ತೀನಿ ಬಿಡು.
ಹಾಂ, ಇರು ಇರು,
ಏನು?
ಹಾಕು. ಹ್ಞೂ, ಸಾಕು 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 ಸಾಕು.
ಎರಡು ಸಾಕು. ಹ್ಞೂ, ಅಷ್ಟೇ ನಾವು ಹಾಕೋದು ಕಣ. ಈ ಕುಕ್ಕರಲ್ಲಿ ಒಂದು ರೋದನೆ ಏನು ಗೊತ್ತಾ?
ಹ್ಞೂ
ಕುಕ್ಕರಲ್ಲಿ ಜಾಸ್ತಿ ಗ್ಯಾಸ ಜಾಸ್ತಿ ಮಾಡ್ಕೊಳಕ್ಕೆ ಐಕಿಲ್ಲ.
ಹ್ಞೂ
ಆ ಕಡೆ ಈ ಕಡೆ ಇವು ಪ್ಲಾಸ್ಟಿಕ್ ನಾವು ಸೀದ್ಬಿಟ್ಟು ಕಂಟ್ನ ಕಂಟ್ನಂಗೆ ವಾಸನೆ ಬರ್ತವೆ ಅವು ಪ್ಲಾಸ್ಟಿಕ್ಕು.
ಏ ಇಲ್ಲ, ಏನಾಗಲ್ಲ. ಹಾಂ, ಅದೇ ಅವು ಅದಕ್ಕೆ ಉರಿ ಕೊಡೋದು ಜಾಸ್ತಿ ಕೊಡಬಾರ್ದು.
ಉರಿ ಕೊಡೋಕ್ಕಾಯ್ಕಿಲ್ಲ. ಈ ಪಾತ್ರೆ ಆದರೆ ಜಾಸ್ತಿ ಉರಿ ಕೊಡ್ಬೋದು.
ಹ್ಞೂ, ಹೆಂಗಾರ ಕೊಡ್ಬೋದು.
ಹಾಂ, ಆಮೇಲೆ ನೀನು ಮಾಡುವಂಥ ಇದು ಐಟಮು ಅದ್ರ ಬಗ್ಗೆ ಹೇಳೋ ಅಲ್ಲಿ. ನೀನು ಮಾಡೋ ಸ್ಟೈಲು ನಾನು ಮಾಡೋ ಸ್ಟೈಲ್ ಅಲ್ಲ, ಎರಡು ಸಲ ಹೇಳಿವ್ನಿ ವಿಡಿಯೋದಲ್ಲಿ.
ನಂದೇನಿಲ್ಲ, ಹೆಸ್ರು ಮಸಾಲೆ ಅಳಿಕೆ ಅದು ಹಾಕ್ಬಿಟ್ಟು ಮುಚ್ಲ ಮುಚ್ತಾರಲೆ.
ಹಾಂ, ಅದಕ್ಕೆ ಏನೇನು ಹಾಕ ಬಂದಿದೆ ಅಂತ ಹೇಳು.
ಇದಕ್ಕ ಏನಿಲ್ಲ, ಶುಂಠಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಇವ ಮಾಮೂಲಿ ಚಕ್ಕೆ ಲವಂಗ ಇಷ್ಟೇ.
ಹಾಂ, ಚಕ್ಕೆ ಲವಂಗ.
ಇಷ್ಟ ಹಾಕ್ಬೇಕು.
ರಾಜರುಳಿಯಾ?
ಹ್ಞೂ, ರಾಜುರುಳಿ ಪ್ಯೂರು. ಈ ಸಲ ಬೆಳೆದಿದ್ವಲ್ಲ ಅವತ್ತು ವೀಡಿಯೋದಲ್ಲಿ ಮಾಡಿದ್ನಲ್ಲ, ಎಲ್ಲ ಇಷ್ಟಪ್ಪ ಇದು ಮಾಮೂಲಿ ಇಷ್ಟಪ್ಪ ನಂಗೆ ಹಿಂಗೆ ಬಂದವೆ ಸಾಕು.
ಹಾಂ, ಅದೇ ಈಗ ಈಗ ಕಿತ್ತಿರೋದು. ಹಾಂ ಹಾಂ ಹಾಂ. ಅವೇ ನಾಲ್ಕು ಎಂಡೆ ಬಿಡಿಸ್ಕೊಂಡ್ರೆ ಸಾಕು.
ಅವೇ ಅಕ್ಕಿ ಹಾಕೋದು ಚೆನ್ನಾಗಿ ಬಂದ ಮಾತ್ರ.
ಹ್ಞೂ ಹಾಂ
ಈ ಸಲ ಈರುಳ್ಳಿ ಬೆಳ್ಳುಳ್ಳಿ ಚೆನ್ನಾಗಿ ಬೆಳೆದು ನೋಡಪ್ಪ.
ಹಾಂ ಹ್ಞೂ.
ಸಲ ಸೆಟ್ಟಿಗೂ. ಹ್ಞೂ, ತೊಳೆದಿದ್ಯಾ?
ಸಾಕು ಸಾಕು. ಹ್ಞೂ, ತೊಳ್ದೀನಿ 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 ಕಣ.
ನೀಟಾಗಿ ತೊಳ್ದ?
ಸಾಕು ಅಷ್ಟು ಪಿನ್ನರದು.
ಹಾಂ ಸಾಕು, ಮಳ್ತದೆಲ್ಲ ಸಾಕು.
ಹಾಂ ಹ್ಞೂ.
ಮಾಡಬೇಡವಾ, ಅದು ಜುಟ್ಟು ಕೂದ್ಬಿಡುವೆ ತಲೆಯಿಂದ.
ಏ ಬೇಡ ಬಿಡು, ಇರಲಿ.
ಹಂಗಿರ್ಲ, ನಾ ಬಟ್ಟಿ ಕೂದಾಕ್ಬಿಟ್ಟು ನನ್ನ ಮಗ್ಳಿಗೆ ತಿನ್ಸ್ಬಿಡ್ತೀನಿ.
ಹಾಂ ಹಾಂ ಹಾಂ.
ಹ್ಞೂ, ನನ್ನ ಮಗಳು ನನ್ನ ಮಕ್ಳು ತಿಂತವೆ.
ಓ ತುರಾಯಿ, ಓ ನಮ್ಮ ಮೈಕ್ಳು ತಿಂತವೆ.
ತುರೆ ಅವ್ರಿಗೆ.
ಅಯ್ಯೋ, ಇದ್ದಿದ್ರೆ ಇಲ್ಲಿ ಅತ್ತಗೊಬ್ಬ ಇತ್ತಗೊಬ್ಬ ಬಂದು ಕೂತ್ಬಿಟ್ಟಿರೋರು ಈಗ.
ಅವು
ಹಾಂ ಹಾಂ.
ನಾಳೆಗೆ ಬರ್ತಾರೆ ಬಾ.
ಚಿಚ್ಚಿ ಅಪ್ಪ ಚಿಚ್ಚಿ ಅನ್ಕಂಡು
ಹಾಂ, ಅವ್ರ ಕೌಕ್ಸರ್ ತಾನೇ ಮಾಡ್ತಾರೆ ನೀನು, ಅವ್ರು ಬರ್ತಾರೆ ಅಂತ ಇವತ್ತು.
ಮಕ್ಳಿಗೆ ಕೊಡಂಗಿಲ್ಲ, ನಾವು ಬಿಡಂಗಿಲ್ಲ, ತಿನ್ನಲೇಬೇಕು.
ಹ್ಞೂ ಹ್ಞೂ,
ಮಕ್ಳಿಗೆ ಇನ್ನೂ ಒಂದು ವಾರ ತಿನ್ನಂಗೆ ಕೊಡಂಗಿಲ್ಲ ಅವ್ರಿಗೆ.
ಹೌದಾ?
ಹಾಂ ಹ್ಞೂ.
ಕರ್ಕೊಬಿಡು, ಅಲ್ಲೇ ಇರಲಿ ಸಿಮರು.
ಅದೇನೋ 2 ದಿನ ಅಲ್ಲೇ ಇರ್ತೀನಿ ಅಂದ್ಲು.
ಹ್ಞೂ, ಇರಲಿ ಬಾ.
ಹಾಂ.
ಹ್ಞೂ,
ಅಪ್ಪನ ಮನೇಲಿ ಇನ್ನೂ 2 ದಿನ ಅಲ್ಲೇ ಇರ್ತೀನಿ ನಾನು ಅಂತಂದ್ಲು. ಆಯಿತು ಇರಮ್ಮಿ ಅನ್ಕಂಡು ಕೋಳಿ ಬೇಯಿಸ್ಕೊಂಡು ತಿಂತಾವಿ ನಾವು.
ಇಲ್ಲ ಹೇಳ್ಬೇಡ ಅವ್ರಿಗೆ, ಹೇಳ್ಬೇಡ.
ಹಾಂ, ಹೇಳ್ಬೇಡ.
ಹ್ಞೂ ಹ್ಞೂ.
ಅವಳ್ತ ಮೊಬೈಲು ಇಲ್ಲ ನೋಡೋಕ್ಕೆ, ಇಂಥ ಮೊಬೈಲ್ ಇಲ್ಲ ನೋಡೋಕ್ಕೆ, ಕೀಪ್ಯಾಡು. ನಾನು ಇಂಥವು ಕೊಟ್ಟು ಕೊಟ್ಟು ಸಾಕಾಯ್ತು, ಆರೇಳು ಹೊಡೆದಾಕಂದ್ಲು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಅದು
ಏ ಅವನಿಗೆ ಇವತ್ತು ನಾನು ಬಂದಿಡ್ತೀನಿ ಮಾತಾಡ್ತಾ ಖುಷಿಯಾಗಿ ಅವ್ನಿಗೆ ಉಂಡು ನಾನು ನಡಿ
ಮಾಡ್ತಾರದೇ ಡ್ಯಾಡಿಗೆ ಚಿಕನ್.
ಹಂಗಂತ ಹೇಳು ಪಾಪ.
ಹ್ಞೂ.
ನಿನ್ನೆ ಮನೆಲ್ಲ ಪಾಪ ಹಿಂಗೆ ಉಪ್ಪು ಹಾಕ್ಬಿಟ್ಟು ನೀರು ಮಾಡ್ಬಿಟ್ಟು ಅನ್ನ ಹಾಕ್ಬಿಟ್ರೆ ಏನು ತಿಂತಾರೆ ಈಗ.
ಉಪ್ಸ. ಅದಕ್ಕೆ ಚಿಕನ್ ತಂದು.
ಅವತ್ತು ಒಂಚೂರು ಹೆಂಗೋ ಉಂಡಿರ್ಬೋದು ಮೀನು ಸಾರು ತಂದಿಸಲ್ವಾ?
ಹ್ಞೂ ಹ್ಞೂ ಹಾಂ.
ಹಾಂ, ಉಪ್ಸಾರು ಹಾಕ್ತೀನಿ ಈಗ. ಇದೇ ಸಾಕು, ಇದೇ ಬಿಡ್ಕತ್ತದೆ.
ವಿಸಲ್ ಪಸಲ್ ಬಂದದ ಹೆಂಗೋ. ಏ ಅದು ಯಾಕೋ ಇನ್ನೊಂಚೂರು ಬಿಟ್ಬಿಡು, ಸೀಕಂದಂಗೆ ಆಯ್ತದೆ.
ಏ ಬೇಡ ಸಾಕು. ಏ ಇಲ್ಲ ಕನ್ಸುಮಿರು.
ಹಾಂ,
ಓ ಇದು ಮುದ್ದೆ ರಬ್ಬಲ್ ತಗೋ.
ರಬ್ಬರ್ ಇಲ್ಲಿಯೇ.
ಓ ರಬ್ಬರ್ ನಾನು ಇದೇನಪ್ಪ ಅಂತೀನಿ.
ಹಾಂ
ಮಾವು ಭಟ್ರ ಕೆಲಸಪ್ಪ ಅವತ್ತು ಗಣಪತಿ ಬಲ್ಲಿ ಜೋರಾಗಿ ಮಾಡಿದೆ, ಸಖತ್ತಾಗಿ ಮಾಡಿದ್ದೆ. ನೀನು ತಂದು ಕೊಟ್ಟೆ ನಿನಗೂ ಹೆಂಗಿತ್ತು ಬಾಲು ಬಾತು ಗಣ?
ಹಾಂ, ವೆಜ್ಜು ಬಾತು ಬಾತು ಚೆನ್ನಾಗಿತ್ತು. ಹಾಂ,
ಏ ಅದಕ್ಕಿಂತ ಮೊಸರನ್ನ ಸಖತ್ತಾಗಿ ಮಾಡಿದೆ. ಬಿಸಿಲಿಲ್ಲ
ಇಲ್ಲಿ ಕುಕ್ಕರ್ ಇಲ್ಲೇ ಸರ್.
ಜಿಲ್ಲೆಗೆಲ್ಲ ಇಷ್ಟು ಬರ್ತಿತ್ತು ಏನ?
ಏ ಏನು?
ಹಾಂ ಆಯಿತಾ?
ಹ್ಞೂ
ನೀನು ಒಂದೇ 3 ವಿಸಿಲ್ ಕೂಗ್ದಕ್ಕೆ ನಿನ್ಗೆ ಎತ್ಕೊಟ್ಬಿಡ್ತೀನಿ.
ಹಾಂ. ಏ ಮೂರು ಬೇಡ, ಒಂದು ಸಾಕು.
ಏ ನಿಂಗೆ ಮೊಟ್ಟೆ ಕೋಳಿ ಬೇಯ್ಬೇಕು ಸುಮ್ಮರು.
ಮತ್ತ ಚಂದ, ಒಂದಾದ್ರೂ ಚಂದ.
ಮೊಟ್ಟೆ ಕೋಳಿ ಮಿನಿಮಮ್ಮು ಕಡಿಮೆ ಅಂದರೂ ಬರೀ ಸಾಂಬಾರ್ಗೆ ಹಾಕ್ತೀನಿ ಅಂದರು 8 ವಿಸಲ್ ಬೇಕು ನಿಜ.
ಅಯ್ಯೋಯಪ್ಪ, ನಾನು ಎರಡು ವಿಸಲ್ ಅಲ್ಲ, ಒಂದೇ ಊರು ಬಡಗ ಒಂದೇ ವಿಸಲ್ ಹೊಡಿಸೋದು.
ಆಮೇಲೆ ಇರು ಇದು ಹೆಂಗೆ ಗೊತ್ತಾ ಮೊಟ್ಟೆ ಕೋಳಿ, ಆ ಮೂಳೆಗಿಲ್ಲ ರಸ ಎಲ್ಲ ಆಚೆ ಇಳಿದ್ರೆ ಮಾತ್ರ ಟೇಸ್ಟು ಚಂದ ಸಾರು ಉಣ್ಣಕ್ಕೆಲೆ.
ಹಾಂ, ನಮ್ಗೆ ಹಂಗಲ್ಲ, ಬೇಯ್ತಾ ಬಾಳು ಬಾಡೋ ಪೂರ್ತಿ ಬೆಂದಿರಬಾರ್ದು, ಕರ್ಮ ಕರ್ಮ ಅನ್ಬೇಕು.
ಬೈಲರ್ ಓಕೆ, ಬೈಲರ್ ಓಕೆ ಕಣಪ್ಪ, ಬಯಸ್ದಂಗೆ ಆಗಲ್ಲ ಇದು.
ಪಾಯಿಸ್ದಂಗೆ ಆಗೋದ್ರೆ ಬಾಡು ಟೇಸ್ಟ್ ಇರಕ್ಕಿಲ್ಲ. ಹಾಂ ಹಾಂ
ನೀನು ಎಷ್ಟು ಬಯಸಿದ್ರು ಆಗಲ್ಲ ಮೊಟ್ಟೆ ಕೋಳಿ. ಹ್ಞೂ, ಸುಮ್ಮನೆ ನೋಡ್ಬೆ ನೀನು, ನಾನು ಮಾಡ್ಕೊಡ್ತೀನಿ ಇವತ್ತು. ನಾನು ಬಂದು ತಾನೆ, ಆಮೇಲೆ ಹೇಳು ನೀನು ಸಾರ ಲಾಸ್ಟಲ್ಲಿ ಕುಡಿದ್ಬಿಟ್ಟು.
ಹಾಂ. ಈಗ ಇಟ್ಟೋನ ಆಮೇಲೆ ಅಲ್ಲಿಂದ ಬಂದಮೇಲೆ ಮಾಡೋಣ.
ಹ್ಞೂ
ನಿನ್ನ ಕೈಲಿ ಇದು ಮಾಡಿಸ್ತಾರದು ಇಲ್ಲಿ ಮನೆ ಒಳಗೆ ಕ್ಯಾಮ್ರಾ ಹ್ಯಾಂಡ್ಲಿಂಗ.
ಏನು? ಹ್ಞೂ
ನಾನೆಲ್ಲ ಒಂದು ಕಡೆ ಟ್ರೈಪಾಡ್ಗೆ ಹಾಕ್ಲೆ, ಇಲ್ಲಿ ಎಲ್ಲ ಈಗ ಮೊಬೈಲ್ ಹೆಂಗ್ ಮಡಿಕಂಡ್ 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 ಮಾಡಿ ಆಯ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ.
1.5 ಪಾವು ಹಾಕ್ಬಿಡ್ತೀನಿ, ಸಾಕಾಯ್ತದೆ.
ನೀವು ಒಬ್ರಿಗೆ ಹಾಕೊಳ್ಳಿ, ನಮ್ಗೇನು ಬಿಟ್ಟೆ. ತೊಳಿ ಇಲ್ಲಿ.
ಎಲ್ಲಿ ಆ ನೀರಲ್ಲಿ ತೊಳೆಯುವಂಗಿಲ್ಲ, ಮನೆ ನೀರು.
ಹಾಂ. ಓ, ಇನ್ನೂ ಹಳೆ ನೀರು ತೊಳ್ದಿಯಾ?
ಹಾಂ.
ಓ, ನೀರು ಮನೆಗೆ ಬೇರೆ ಹಳೆಗೆ ಬೇರೆ ನಿಮ್ಮದು.
ಹ್ಞೂ, ಆಚೆ ಕಡೆ ಅಲ್ಲಿ ಕ್ಯಾನ್ ಇಲ್ವಾ?
ಓ, ನಮ್ಮದಂತೂ ಇಲ್ಲಿ ಎಲ್ಲ ಸಿಂಕ್ ಇಲ್ಲೇ ಬರ್ತವಲ್ಲ ನಮ್ಮವು.
ಹಾಂ, ಕೆಂಪು ಕ್ಯಾನ್ ಅದಲ್ಲ ಅಲ್ಲಿ.
ಇಲ್ಲ, ದೂರ ಹಿಡಿತ.
ಹಾಂ, ಆ ಕೆಂಪು ಕ್ಯಾನಲ್ಲಿ ತೊಳ್ಕೊಂಡು.
ಹ್ಞೂ, ನಮ್ಮದು ಅಲ್ಲೇ ಸಿಂಕ್ ಎಲ್ಲ ಬರ್ತವಲ್ಲ ನಮ್ಮದು ಅಡುಗೆ ಮನೆಯಲ್ಲಿ ಅದ್ರಲ್ಲಿ ನೀರು.
ಈಗೆಲ್ಲ ಹಂಗೆ ಸಿಸ್ಟಮು. ಈ ಹಳೆ ಮನೆಗಳಲ್ಲಿ ಅವಾಗಿನಿಂದ ಹೆಂಗೆ ಮುಂದುವರ್ಸ್ಕೊ ಬಂದವ್ರೆ, ಅದ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು.
ಹ್ಞೂ, ಅದು ಇಲ್ಲ ಇಲ್ಲ. ಈಗ ಇಲ್ಲೇ ತಿಳ್ಕೊ ಗೆಳೆಯ, ನಮ್ಮ ಮೇಲಿಂದ ಒಂದೇ ನಲ್ಲಿ ಎಲ್ಲ ತವೇ.
ಹಾಂ
ಬಾತ್ರೂಮ್ಗೂ ಅದೇ ನಲ್ಲಿ, ಹಾಂ, ನೀರು ಮನೆಗೂ ಅದೇ ನಲ್ಲಿ, ಅಡುಗೆ ಮನೆಗೂ ಅದೇ ನಲ್ಲಿ, ಹಾಂ, ಬೆಳಗಕ್ಕೂ ಅದೇ ನಲ್ಲಿ, ಹೊರಗಡೆ ಬಟ್ಟೆ ಸೆಣೆಗೂ ನೀರು ಮಾತ್ರ ಒಂದೇ ತ ಬರೋದು.
ಹಾಂ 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 ಒಂದೇ ಬರೋದು ಇಲ್ಲಿಯೇ.
ಓ, ಹಾಂ, ಅದು ಹಳೇದು, ಇದು ಮನೆಯದು.
ಹ್ಞೂ, ಹೌದು.
ಹ್ಞೂ,
ಈಗ ನಾವು ಮಾಮೂಲಿ ನಾವು ಬಾತ್ರೂಮ್ಗೆಲ್ಲ ಹೋದಾಗ ಹಿಂಗೆ ಸರ್ಗಲ್ಲಿ ಕೈ ತೊಳ್ಕೊಂಡು ಕಲಿಯಲ್ವಾ?
ಹಂಗೆ ಹಂಗೆ ಕಣ.
ಹಾಂ
ಅಂದರೆ ಈಗ ನಾವು ಮೊದಲು ಹಿಂದಿನ ಕಾಲದಲ್ಲಿ ಮಂಕ್ಳು ತೊಪ್ಪೆ ಹೊತ್ಕೊತೀವಲ್ಲ, ತೊಪ್ಪೆಯ ತಿಪ್ಪೆಗೆ ಹಾಕೋಕ್ಕೆ ಹಾಗೂ ಸರಿಗೆಲೆ ಬರೀ ಮಂಕ್ರಿಗೆ ಶ್ರೇಷ್ಠವಾದದ್ದು ಲೆಕ್ಕ ದನಿ ತೊಪ್ಪೆ ಎಲ್ಲವ ಅಂಥದ್ಕೆ ಸರ್ಗೆಲಿ ಇಟ್ಕರೋರು.
ಹಾಂ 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 ಹಾಂ
ಹಾಂ, ಒಂದು ಟವಲು ಒಂದು ಬಟ್ಟೆಲಿ ಹಿಡ್ಕೊಂಡು ಇದು ಮಾಡುವ ನಾವು.
ಹಾಂ ಹಾಂ ಹೌದು. ಹ್ಞೂ, ಬಿಡೋದ
ಬೋ, ನೀನು ಅಳ್ತೆ ಮಾಡಿಕ್ಕಿಲ್ವಾ ನೀರ?
ಏನ ನಾನು ಬೆಳ್ಳಳತೆ ಮಾಡ್ಕೊತೀನಿ.
ಅಪ್ಪ, ನಾನು ಬೆಳ್ಳಿ ಅಳ್ತೆ ಮಾಡ್ತೀನಿ. BTS ಒಂದೊಂದ್ಸಲ ಏನೋ ಒಂಥರ ಜಿಚ್ಕೊಂಡು ಬಂದ್ಬಿಟ್ರೆ ಒಂದೊಂದು ರೈಸು ಒಂದೊಂದು ಥರ ಆಯ್ತವಲ್ಲ, ಆಗ ತೊಪ್ಪೆ ಆಗ್ಬಿಡ್ತಾವೆ ಒಂದೊಂದು, ಹುಡು ಹುಡ್ಗಾಗ್ಬಿಡ್ತಾವೆ ಒಂದೊಂದು, ಬೇರೆ ಆಗ್ಬಿಡ್ತವೆ.
ಒಂದೊಂದು ರೈಸೇ ಒಂದೊಂದು ಥರ. ಹ್ಞೂ, ಏನಿಲ್ಲ, ಒಂದು ವಾರ ಹೆಚ್ಚು ಕಮ್ಮಿ ಸರಿ ಮಾಡ್ಬೋದು, ಏನೂ ಆಯ್ಕಿಲ್ಲ.
ಹ್ಞೂ ಹ್ಞೂ
ಇದು ಮಡಗ್ಬೇಕು, ಇಟ್ಟಿಗೆ ಮಡಗು, ಇದು ಇಟ್ಟಿಗೆ ಮಡಗಬೇಕು ಅಂದರೆ ಇದಾಗಬೇಕು. ಇದ್ರ ಅನ್ನ ತೆಗೆದು ಹಾಕಬೇಕಲ್ಲ ನಾನು ಇದನ್ನ.
ಏನು? ಏ, ನಂಗೆ ಬರೀ ಬರಕ್ಕೆ ಮಾಡು.
ಏ, ಅದು ಮಾಡಿಲ್ಲ ನಾನು.
ಹಾಂ ಹಾಂ
ಅನ್ನ ತೆಗೆದು ಹಾಕಬೇಕು. ಅಷ್ಟೊತ್ತಿಗೆ ಅದು ಬೇಕಲ್ಲ, ಅಷ್ಟೊತ್ತು ಟೈಮ್ ಆಯ್ತದೆ ಮಾಡೋಕ್ಕೆ.
ಹ್ಞೂ ಹ್ಞೂ
ಅದರಿಂದ ತೆಗೆದು ಹಾಕಬಿಡೋದು, ಬರಾಕಿ ಮಾಡಿಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಎಲ್ಲ ನಾಳೆ ಉಜ್ಜು ಮಡ್ಗೀನಿ ಬಿಸಲು.
ಓ, ನಿಂದು ಏನೋ ಮುದ್ದೆ ರೈಸ್ ಏನೋ ಮಾಡ್ಕೊ, ನಂದು ಅಲೆ ಇನ್ನೇನು ವಿಸಲ್ ಬರ್ತದೆ.
ನಂದು ಮುದ್ದೆ ರೈಸು ಮಾಡೋ ಕಾರ್ಯಕ್ರಮ, ಅವ್ರದ್ದು ಚಿಕನ್ ಮಾಡೋ ಕಾರ್ಯಕ್ರಮ.
ಹ್ಞೂ ಹ್ಞೂ ಹಾಂ ಸಿಹಿ ಅಂತ ನೋಡು.
ಹಾಂ, ಸಿಹಿ ಅಂತದೆ ಬರ್ತದೆ ಇನ್ನೇನು.
ಹ್ಞೂ ಹ್ಞೂ
ಅದು ವಿಸಲ ಹೋಗೋಕ್ಕೂ ಇನ್ನೂ ಸುಮಾರು ಹೊತ್ತು ಬೇಕಲ್ಲ ಬಂದರು ಈಗ.
ಬರಲಿ ಬರಲಿ.
ಹ್ಞೂ
ಆಮೇಲೆ ಹಾಕಬೇಕಿದ.
ಹಾಂ ಹಾಂ ಆಮೇಲೆ ಹಾಕಮ್ಮ, ಒಂದು ಎರಡು ವಿಸಲ್ ಬಂದ್ಮೇಲೆ ಹಾಕಮ್ಮ ಅದ.
ಹಾಂ, ಹಾಕದ.
ಹಾಂ, ಆಮ್ಯಾಕೆ ಏನು ಗೊತ್ತಾ, ಈ ವಿಸಲ್ ಬಂದದ್ದು ಈಗ ವಿಸಲ್ ಬತ್ತು ಅನ್ಕೋ, ಈ ವಿಸಲು ಮತ್ತೆ ಅದು ಎಷ್ಟು ಗಂಟೆಗೆ ಎಲ್ಲ ಏರ್ ಔಟ್ ಆಗುತ್ತೆ ಅಂತ ಯಾರೂ ಕ್ಯಾಲ್ಕುಲೇಷನ್ ಹಾಕಿಲ್ಲ.
ಹ್ಞೂ ಅಂದರೆ ಅದು ಲೋಡ್ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹಾಂ ಹಾಂ
ಲೋಡು ಅಂದರೆ ನಾವು ಒಂದು ಪಾವು ಹಾಕ್ತೀವೋ ಎರಡು ಪಾವು ಹಾಕ್ತೀವಿ.
ಹಾಂ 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 ಆ ಅಂದಾಜು ಕ್ಯಾಲ್ಕುಲೇಷನ್ನು ಗೊತ್ತಿಲ್ವಲ್ಲ, ಅದ್ರ ಥಿಂಕಿಂಗುವೆ.
ಈಗ ಒಂದು ಇಷ್ಟಿದ್ರೆ ಅದು ಬೇಗ ಆರಾಗುತ್ತೆ, ಬೇಗ ಬರುತ್ತೆ.
ಈಗ ಅನ್ನ ಆಗೋಕ್ಕೆ 10 ನಿಮಿಷ ಬೇಕು ಕರೆಕ್ಟಾಗಿ, ಅದು ಗೊತ್ತು.
ಹ್ಞೂ ಹ್ಞೂ
ಅನ್ನ 10 ನಿಮಿಷಕ್ಕೆಲ್ಲ ಆಗೋಯ್ತದೆ, ವಿಸಲ್ ಬರ್ತದೆ. ಏರ್ ಔಟ್ ಆಗೋಕ್ಕೆ ಎಷ್ಟು ನಿಮಿಷ ಬೇಕು?
ಅದು ಲೋಡ್ ಬಗ್ಗೆ ನಾನು ಹೇಳ್ತಾ ಇರೋದು.
ಹಾಂ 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 ಹಾಂ
ಈಗ ಒಂದು ಪಾವಕ್ಕೂ ಅದು ಬೇಗ ಬಿಸಿಲು ಬಂದು ಬೇಗ ಆರ್ತದೆ. ನೀನು ಒಂದು 8 ಸೇರ್ ಹಾಕು, ಅದು ಲೇಟ್ ಬರೋಕ್ಕೂ ಲೇಟು, ಆರಕ್ಕೂ ಲೇಟು.
ಹಾಂ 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 ಇಲ್ಲಿ ಇನ್ನೇನೋ ಬರುವಂಗೆ ಈ ಆಕ್ಸಿ ಬರೋಂಗಾಗಿ ನಿಂತಾಯ್ತದಲ್ಲ, ಹಂಗೆ ಸೌಂಡ್ ಮಾಡ್ತಾ ಇದೆ.
ಅದ್ರ ಮೇಲೆ ಲೋಡ್ ಮೇಲೆ ಡಿಪೆಂಡ್ ಅದು ಕುಕ್ಕರ್ದು. ಯಾರು ಗೆಸ್ ಮಾಡೋಕ್ಕಾರ ಇಲ್ಲ. ಬರ್ತದೆ ಬರ್ತದೆ, ಏ ಬರ್ತದೆ ಬರ್ತದೆ,
ಒಂದ್ಸಲ ಯಾವ್ದಕ್ಕೂ ಕೈಲೇ ಎತ್ಬಿಡ.
ಏ ಬೇಡ ಬೇಡ, ಬರ್ತದೆ ಬರ್ತದೆ, ಪಕ್ಕ ಬರ್ತದೆ.
ಹಾಂ ಹಾಂ
ನಾನು ಹೇಳಂಗೆ ಬರಲ್ಲ ಅದು, ನಾನು ಹೇಳಿದ್ಮೇಲೆ ಬರೋದು.
ಅಯ್ಯೋ, ಅದೆಷ್ಟು ವಿಸಲ್ ತಗೊಂಡಿದ್ದಾನೋ, ಆ ವಿಸಲ್ ಬರೀಕಿಲ್ಲ ಈ ವಿಸಲ್ ಬರೀಕಿಲ್ಲ ಅನ್ಕಂಡು.
ಏಕೆ ಹಂಗಿಲ್ಲ, ಅದಕ್ಕೆ ಆ ಕೆಪಾಸಿಟಿ ಮೇಲೆ ವಿಶಾಲ ಹಾಕ್ಬೇಕು, ಯಾವುದೋ ಹಾಕ್ಬಾರ್ದು ನಾವು.
ಹಾಂ ಹಾಂ
ಈಗ 12 ಲೀಟ್ರಿಗೆ ಬೇರೆ ಇರ್ತದೆ, ಆಮೇಲೆ 3 ಲೀಟ್ರ್ ಬೇರೆ, 5 ಲೀಟ್ರ್ ಬೇರೆ. ಅಂದರೆ 3 ಲೀಟ್ರ್ 5 ಲೀಟ್ರ್ ಈಕ್ವಲ್ ಆಯ್ತದೆ. 12 ಲೀಟ್ರ್ ವೆಯ್ಟ್ ಇರ್ಬೇಕು ಅದಕ್ಕೆ ಒಂದು ಸ್ವಲ್ಪ ಏರ್ ಪ್ರೆಷರ್.
ಹಾಂ 50 ರೂಪಾಯಿ ಕೊಟ್ಟು 100 ರೂಪಾಯಿ ಕೊಟ್ಟು ವಿಸಲ ಒಂದು ಮೂರು ನಾಲ್ಕೆ ತಗೊಂಡಿನಿ ನಾನು.
ಇಲ್ಲ, ನಾವು ಅಲ್ಲಿ ಏನು ಬರ್ತೋ ಅದೇ.
ಹಾಂ
ಇದು ವೆಯ್ಟ್ ಜಾಸ್ತಿ ಇರ್ತದೆ,
ಹಾಂ ಹಾಂ
ಇದು ವೆಯ್ಟ್ ಜಾಸ್ತಿ. ಆಮೇಲೆ ಇದ್ರದ್ದು ಅಲ್ಲ, ಇದು ಟೈಟ್ ಬೇರೆ.
ಈಗ ಅದೇ ಕುತ್ಕೊಳ್ಳಿಕ್ಕಿಲ್ವಾ? ಅಮ್ಕೋ ತಿರ್ಗಾ ಅಮ್ಕೊಡು, ವಿಸಲ್ ಬರಲಿ.
ಓಕೆ,
ಅದೇ ಕೂತ್.
ಯಾವತ್ತೇ ತಿಳ್ಕೊ, ಒಂದು ವಿಸಲ್ ಹೆಂಗೆ ಗೊತ್ತಾ, ಅದೇ ಓಪನ್ ಆಗಿ ಏರ್ ಫುಲ್ ಹೋಗಿ ಅದೇ ಒಂದು ಇಳ್ದು ತಿರ್ಗಾ ಬಂದ್ರೆ ಮಾತ್ರ ಅದಕ್ಕೆ ಲೆಕ್ಕ.
ಹಾಂ ಹಾಂ ಹಾಂ
ಅದು ಬಂದಿಟ್ಕೊಂಡ್ರೆ ಲೆಕ್ಕ ಇಲ್ಲ ಅದು.
ಓ ಹಂಗೆ. ಹಾಂ ಹಾಂ
ಹ್ಞೂ, ಯಾವತ್ತೂ ತಿಳ್ಕೊ. ಹ್ಞೂ, ನೀನಂದ್ರೆ ಬಂದಿಟ್ಕೊಂಬಿಟ್ಬಿಡ್ತಿದ್ದಿ, ಹಂಗೆ ಅಮುಕ್ಬಾರ್ದು ಯಾವತ್ತೂ.
ಹ್ಞೂ ಅಮುಕ್ಬಿಡ್ತೀನಿ. ಹಾಂ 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 ಹಾಂ
ನೀನು ಎಷ್ಟು ಬೇಗ ಅಮುಕ್ತಿದೆ ಅಷ್ಟು ಬೇಗ ತಿರ್ಗಾ ಬರುತ್ತೆ ಅದು. ಅದು ಒಂದು ವಿಸಲ್ ಆಗಲ್ಲ ಅದು. ಒಂದು ಸಲ ಅದು ಏರ್ ಬಂದಮೇಲೆ ಆ ಏರ್ ಫುಲ್ ಔಟಾಗಿ ಕೆಳಕ್ಕೆ ಅದೇ ಕೂತ್ಕೊಂಡು ತಿರ್ಗಾ ಬರಬೇಕು.
ಹ್ಞೂ ಹಾಂ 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 ಹಾಂ
ನೀನು ಬಂದಿಟ್ಟು ಕಂಬ್ಕೊಟ್ರೆ ಆ ಪ್ರೆಷರ್ ಇನ್ನೂ ಹೋಗಿಲ್ಲ ಆಚೆ ನೋಡೋ, ತಿರ್ಗಾ ಬೇಗ ಬರ್ತದೆ ಅದು.
ಹಾಂ ಹಾಂ
ಹ್ಞೂ, ನೀನಂದ್ರೆ ಬಂದಿಟ್ಕ ಅಮುಕ್ಬಿಡ್ತಿದ್ದಿ, ಹಂಗೆ ಅಮುಕ್ಬಾರ್ದು ಯಾವತ್ತೂ.
ಹ್ಞೂ ಅಮುಕ್ಬಿಡ್ತೀನಿ. ಹಾಂ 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 ಹಾಂ
ನೀನು ಎಷ್ಟು ಬೇಗ ಅಮುಕ್ತಿದೆ ಅಷ್ಟು ಬೇಗ ತಿರ್ಗಾ ಬರುತ್ತೆ ಅದು. ಅದು ಒಂದು ವಿಸಲ್ ಆಗಲ್ಲ ಅದು. ಒಂದು ಸಲ ಅದು ಏರ್ ಬಂದಮೇಲೆ ಆ ಏರ್ ಫುಲ್ ಔಟಾಗಿ ಕೆಳಕ್ಕೆ ಅದೇ ಕೂತ್ಕೊಂಡು ತಿರ್ಗಾ ಬರಬೇಕು.
ಹ್ಞೂ ಹಾಂ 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 ಹಾಂ
ನೀನು ಬಂದಿಟ್ಟು ಕಂಬ್ಕೊಟ್ರೆ ಆ ಪ್ರೆಷರ್ ಇನ್ನೂ ಹೋಗಿಲ್ಲ ಆಚೆ ನೋಡೋ, ತಿರ್ಗಾ ಬೇಗ ಬರ್ತದೆ ಅದು.
ಹಾಂ ಹಾಂ ತಡ ಟೊಮೊಟೊ ಬಾ.
ಹ್ಞೂ, ಒಂದು ಒಂದು
ಹಾಂ, ಚಿಕನ್ಗೆ ಟೊಮೊಟೊ ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರ್ತದೆ.
ಎಷ್ಟು ಬರ್ತದೆ.
ಟೊಮೊಟೊ ಹಣ್ಣು ಐತೆ ಸದ್ಯಕ್ಕೆ. ಆಯಿತು, ಈಗ ಅನ್ನ ಆಯಿತು. ನಾನು ಈಗ ಮುದ್ದೆಗೆ ಮಡಿಕತ್ತೀನಿ. ಇದು ವಿಸಲ್ ಹೋದ್ಮೇಲೆ ಅನ್ನ ವಿಸಲ್ ಹೋಗೋಷ್ಟ್ರೊಳಗೆ ನೀರು ಇಕ್ಕಂದಿದ್ದ ನೀರು ಬಿಸಿ ಮಾಡ್ಕೊಬಿಡ್ತೀನಿ. ಅದು ವಿಸಲ್ ಇದೇನು ಅಳ್ತಿನೇ ನೋಡ್ಕೊಳ್ಳಿಲ್ವಲ್ಲಪ್ಪ, ಹೆಚ್ಚು ಕಮ್ಮಿ ಆಗೋಯ್ತದೆ ಆಮೇಲೆ. ಸಾಕು, ವಿಸಲ್ ಹೋದೇಟ್ಗೆ ಟಕ್ ಅಂತ ಬಿಸಿ ಮಾಡಿಸ್ಬಿಟ್ರೆ, ಇದು ಬಿಸಿ ಮಾಡಿಬಿಟ್ರೆ ನೀರೇ ಬೇಗ ಆಗೋಯ್ತದೆ ಹಿಟ್ಟುವೆ.
ಹ್ಞೂ, ಬಾ ಬಾ ಬೇಗ ಆಯ್ತಾ, ಬಿಡ್ತೀನೀಗ.
ಆಯಿತಾ, ಬಂದೆ ಬಂದೆ. ಗುರು
ನಿನ್ಗೆ ಯಾವಾಗಿಂದ ಹೇಳ್ದೆ ಹೇಳ್ದೆ ನಾನು ಓಡ್ತಲ್ಲ, ನಿನ್ಗೇನು ಹೇಳ್ದವಳು?
ಸ್ಟಾರ್ಟೇ ಮಾಡಿಲ್ಲ, ಉರ್ಬಾರ್ದು ಆಗಿಲ್ಲ, ಸ್ಟಾರ್ಟೇ ಆಗಿಲ್ಲ. ನಾನು ಮರ್ತ್ಬಿಡ್ತೀನಿ.
ಈ ಕೆಮ್ಮದ ಇದು ಮಾಡೋದು.
ಉರ್ಬಾಡೆಲ್ಲ ನಿತ್ಕೊಂಡು
ಹ್ಞೂ,
ಇವ್ರಿಗೆ ಸಾಂಬಾರು ಮಾಡಬೇಕಂತ ನಾನು ಉರ್ಬಾಡ್ ಬೇಕು ತಿಂದು ಆಯಿತು. ಕ್ಯಾಮ್ರಾನೇ ಸ್ಟಾರ್ಟ್ ಮಾಡಿರ್ಲಿಲ್ಲ, ಇವಾಗ ಸ್ಟಾರ್ಟ್ ಮಾಡೀವಿ. ಈಗ ಏನೇನು ಹಾಕ್ತೆ ಮಸಾಲ ಹೇಳ್ಬಿಡಲ್ಲಿ ಕ್ಲಾರಿಟಿ. ಇದನ್ನೂ ಊದ್ಬಿಟ್ಟ ಊದಾದ್ಮೇಲೆ ನೋಡ್ತೀವಿ, ಅಲ್ಲಿ ಕ್ಯಾಮ್ರಾ ಆನ್ ಆಗಿಲ್ಲ.
ಇದಕ್ಕೆ ಗಸಗಸೆ ಕಾಯಿ, ಇದಕ್ಕೆ ಖಾರ ಪುಡಿ, ಒಂದು ಟೊಮೆಟೊ ಹಣ್ಣು ಹಾಕಿ ಆಡ್ಸಿರೋದು ಇದು. ಮೆಟ್ಟೆ ಗುದಿ ಆಮೇಲೆ ಹಾಕ್ತೀನಿ, ಒಂದು ಸ್ವಲ್ಪ ಬೇಗ ಬೇಯಲಿ ಅಂತ. ಆಮೇಲೆ ಉರ್ಬಾರ್ದು ಇಲ್ಲಿ ನೋಡು, ನಮ್ಮ ಕೆಂಪಣ್ಣಂಗಂತೂ ಉರ್ಬಾಡು ಎತ್ಕೊಂಡಿವಿ ಒಂದು ಸ್ವಲ್ಪ ಚೆನ್ನಾಗಿರ್ತದ ಉರ್ಬಾಡು. ಹಾಂ, ಹ್ಞೂ,
ಸಖತ್ತಾಗಿದೆ, ಇಲ್ಲೇ ತಿಂದ ಕೂಡ ನಾನು ಅನ್ನಿಸ್ತದೆ.
ಈಗೆಲ್ಲ ನೀರು ಬಿಡು, ಇರು ಇರು, ಹಂಗೆ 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 ಇರು.
ಹ್ಞೂ ಆ ಪಾತ್ರೆನೋ ಈ ಪಾತ್ರೆನೋ ಮುಡ್ಸುವಂಗಿಲ್ಲ.
ಏನೋ ಗೊತ್ತಿಲ್ಲ ನನಗೆ.
ಅದು ಹಳೆ ಪಾತ್ರೆ, ಇದು ಮನೆ ಪಾತ್ರೆ.
ಆಯ್ತಾ, ಒಂದು ಸ್ವಲ್ಪ ಬಿಡು. ಹ್ಞೂ, ನಿಂಗೆ ಎಷ್ಟು ಸಾರು ಬೇಕಾ ತುಯ್ಕಲ್ಲ ನೀರು?
ಮಾಡು, 3 ದಿನಕ್ಕೆ ಆಗೋಂಗೆ. ಇನ್ನೂ 3 ದಿನ ಅಂತ ಹೇಳಿ ಬರೋದು.
ಏನು 20 ಕೆಜಿ ತಂದಿದ್ಯಾ 3 ದಿವಸ ಕೊಡೋಕ್ಕೆ?
ಏ ಸುಮ್ಮನೆ ಏನೋ ಕೋಳಿ ಸಾರು, ಈ ಉಪ್ಸಾರು ತಿನ್ನೋದಕ್ಕೂ ಕೋಳಿ ಸಾರಿಗೂ ಒಂದು ವ್ಯಾಲ್ಯೂ ಐತಿ ಅಲ್ವಾ?
ಹ್ಞೂ ತಗೊಬ ನೀರು ಹಂಗಾರೆ, ನೀರು ತಗೊಬ.
2 ದಿನ 2 ದಿನಕ್ಕೆ ಆಗೋಂಗೆ ಸಾಕು. ಸರಿ, ಸಾಕಾಯ್ತದೆ ಅಲ್ವಾ ಸಾರು? ಇನ್ನೂ ಸುಯ್ಯನ?
ಹ್ಞೂ, ಏ ಇನ್ನೂ ಸಾಕು, ಗಟ್ಟಿಗೆ ಆಯ್ತದೆ, ಗಟ್ಟಿ ಆಯ್ತದೆ.
ಹ್ಞೂ, ಗಟ್ಟಿಗಾಗೋಯ್ತದೆ. ಅಯ್ಯೋ ವಾ, ಹಾಂ
ಮಸಾಲೆ ಜಾಸ್ತಿ ಹಾಕ್ಸಲ್ಲ ನಡ್ತಿ. ಒಂಚೂರು ಹಿಂಗೆ ಅಂದ್ರೆ ಹಂಗೆ ಬರ್ರಂತದೆ. ಹಾಕು.
ಹ್ಞೂ
ಹ್ಞೂ ಸಾಕು ಸಾಕು ಸಾಕು.
ಸಾಕ್ಬಿಡು. ಆಮೇಲೆ ಅದು ಈಗ ತುಂಬಿಸ್ಕೊ ಬಂದಿರೋದಲ್ವಾ, ಅದರಿಂದ ಪ್ರೆಷರ್ ಅದ ಕಣ.
ಹ್ಞೂ
ಈಗ ಅದು ಪಾಡ್ಗ ಅದು ಆಯ್ತಾ ಇರ್ಲಿ, ಲೋ ಫ್ಲೇಮ್ ಮಾಡ್ಬಿಟ್ಟು ಈ ಮುದ್ದೆಗೆ.
ಹ್ಞೂ ಮುದ್ದೆ ಮಡಿಗೆ ಆಯ್ತು.
ಹಾಂ,
ಉಪ್ಪು ತಗೋಬ, ಆಯಿತು ಅಲ್ಲಿ.
ಉಪ್ಪ
ಹ್ಞೂ ಸ್ವಲ್ಪ ಉಪ್ಪು. ಹ್ಞೂ ಎಷ್ಟು ಹಾಕಿವಳ? ಏ ಅಷ್ಟೊಂದು ಬೇಡ, ಹಾಕು ಅಷ್ಟು ಹಾಕು.
ಬೇಕು, ಇನ್ನೂ ಒಂಚೂರು ಬೇಕು.
ಬೇಕು ಹಾಕು, ಇನ್ನೊಂಚೂರು ಬೇಕು, ಇನ್ನೊಂದು ಚಟ್ಟಿಗೆ ಹಾಕು. ಹ್ಞೂ ಹ್ಞೂ ಸಾಕು, ನೋಡ್ಕೊಳ್ಳೋದು ಆಮೇಲೆ.
ಗೊತ್ತು, ನಾವು ನೆಕ್ ನೋಡದೇ ಇದ್ರು ಟೇಸ್ಟ್ ಗೊತ್ತಾಗೋಯ್ತದೆ ಅಂದಾಜಲ್ಲಿ.
ಗೊತ್ತೇ, ನಾನು ಸ್ಮೆಲ್ಲೆಲ್ಲ ಕಂಡಿಡ್ಬಿಡ್ತೀನಿ.
ಹಾಂ
ಹ್ಞೂ ಆಯ್ತಪ್ಪ ನಿಂದು
ಹಾಂ ಆಯ್ತು. ಬಿಸಿನೀರು ಮಡಗಿದೆ, ರೈಸ್ ಆಗಿ ಆಲೆ ಆರಿ.
ರೈಸ್ ಆಯ್ತಾ? ಓ ಹಾಲೆ ರೈಸ್ನ ಹಾಕತ್ತಾ ಇದೀಯಾ ನೀನು? ರೈಸ್ ಇಲ್ಲದೇ ಮುದ್ದೆನೇ ಮಡಿಕಿಲ್ವಾ ಏನ?
ಹ್ಞೂ ಸಾಕು, ಯಾವತ್ತು ಮಾಡಿಕ್ಕಿಲ್ಲ. ಹ್ಞೂ
ನಮ್ಮ ಹೊಟ್ಟೆಲಿ ತಂಗ್ಲಾನ ಮಿಕ್ಕವ್ರು ಮಾತ್ರ ಹಾಕ್ತಾರೆ, ಇಲ್ಲ ಅಂದರೆ ಮಾಮೂಲಿ ಮಾಡಿಬಿಡ್ತಾಳೆ.
ಹಾಂ
ಇಲ್ಲಾರ ಅಕ್ಕಿನೇ ಹಾಕಿ ಆ ಬಿಸಿನೀರು ಮಡಗಿದ್ದಲ್ಲ ನೀನು, ಈಗ ಬಿಸಿನೀರು ಸ್ಟಾರ್ಟಿಂಗ್ ಮಾಡಿದಲ್ವಾ, ಅದರೊಳಗೆ ಮಾಮೂಲಿ ಅಕ್ಕಿನೇ ಹಾಕ್ಬಿಡ್ತಾಳೆ.
ಹಾಂ ಹಾಂ ಹಾಂ
ಅದು ಒಂದು ಸ್ವಲ್ಪ ಬೆಂದು ಒಂದು ಆಲ್ಮೋಸ್ಟ್ ಮಳ್ಳಕ್ಕೆ ಬೆಂದಿರ್ತಲ್ಲ ನೋಡು, ಅದಕ್ಕೆ ಅಕ್ಕಿ ಹಾಕ ಹಸಿಟ್ಟು ಮುಗಿದ್ರೆ ಮುಗ್ದಾಯ್ತು.
ಹಾಂ ಹಾಂ
ಹಸಿಟ್ಟು ಹಾಕೋರು ಸಾಕು, ಆ ಬೆಂದಿರೋದಕ್ಕೆ, ಅಕ್ಕಿ ಬೆಂದಿರೋದಕ್ಕೆ ಹಸಿಟ್ಟು ಹಾಕೋರು ಸಾಕು.
ಮೊದಲು ಬಿಸಿಗೆ ಇಟ್ಟಿದ್ನಲ್ಲ ನೀರು ಕಾಯಕ್ಕೆ, ಗುಳ್ಳೆ ಬಂದೇ ಬಿಡ್ತು ಅಲ್ಲೇ.
ಹ್ಞೂ ಬರಲಿ ಬರಲಿ. ಅಳತೆ ಮಾಡ್ಕೊಂಡಿದ್ಯಾ?
ಹಾಂ,
ಹಾಂ ಹೆಂಗೆ?
ಇಷ್ಟೇ ಇಷ್ಟೇ ನಮ್ಮ ಅಳತೆ.
ಹಾಂ ಎಷ್ಟು ಮುದ್ದೆ ಬಂದದ ಈಗ ಹಾಕಿರೋದು?
2 ಮುದ್ದೆ.
ಸಾಕಲ್ವಾ?
ಏ
ಸಾಕು. ಅದು ಬೇಯಬೇಕು. ಅದು ಸಣ್ಣೂರಿ ಮಾಡು ಮುದ್ದೆ ಬೇಯಕ್ಕೆ ಅವತ್ತು ಸಣ್ಣೂರಲ್ಲಿ ಬೇಯಬೇಕು, ಸಣ್ಣಕ್ಕೆ.
ಇಲ್ಲ, ಇದು ಮೇಲೆ ಗುಳ್ಳೆ ಬಂದ್ಮೇಲೆ ಸಣ್ಣ ಉರಿ ಮಾಡಬೇಕು.
ಹ್ಞೂ ಅದೇ ಬರ್ತದೆ.
ಹ್ಞೂ
ಹ್ಞೂ ಬಂದದಲ್ಲ.
ಹಾಂ ಹ್ಞೂ ಇನ್ನು ಮೇಕ್ ಬಂದಮೇಲೆ.
ಹ್ಞೂ ಹಿಂಗೆ ಮಾಡಬೇಕು. ಒಂದು ಸಣ್ಣೂರಿ ಮಾಡು ಒಂದು ಸ್ವಲ್ಪ. ಈ ಮುದ್ದೆ ಬೇಯಲಿ ಒಳಗಡೆದು, ಈಗ ಮೇಲೆ ಓದಿದೆಯಲ್ಲ ಅದೆಲ್ಲ ಬೇಯಲಿ.
ಹ್ಞೂ ಹೌದು ಹೌದು.
ಹಾಂ ಎಷ್ಟೊತ್ತು ಬೇಕು?
ಇದಾ ಇನ್ನೇನು ಇದ ಹಿಂಗೆ ಗುಳ್ಳೆ ಬೇಯ್ತಾ ಇರ್ತದೆ ಅಲ್ವಾ,
ಹ್ಞೂ ಹ್ಞೂ
ಕೋಲಾಡ್ಬಿಡೋದು.
ಹ್ಞೂ
ಕೋಲಾಡ್ಬಿಟ್ಟು ಕೆಳಗೆ ಮಡಿಕೊಂಡು ಕಟ್ತಾ ಇರೋದೆಯಾ?
ಹ್ಞೂ ಇರು, ಇಲ್ಲ ಇಲ್ಲ ಗೆಳೆಯ, ಇನ್ನೊಂದು 3 ನಿಮಿಷ ಇರಲಿ.
ಹಾಂ
ನಾನು ನೆಡ್ತಿ ಹೆಂಗೆ ಮಾಡ್ತಾಳೆ ಗೊತ್ತಾ? ಹಂಗೆ ಹಸಿಟ್ಟು ಊದ್ಬಿಡ್ತಾಳೆ.
ಹಾಂ ಹಾಂ ಹಾಂ
ಹಾಂ ಹಸಿಟ್ಟಾಗ ಊದ್ಬಿಟ್ಟು ಅವಳು ಏನು ಮಾಡ್ತಾಳೆ, ಒಂದು 5 ನಿಮಿಷ ಬಿಡ್ತಾಳೆ. ಮಳ್ಬೇಕು ಚೆಂದಾಗಿ ಅದು.
5 ನಿಮಿಷ ಬಿಡಬಾರ್ದು,
ಅದು ಬೆಟ್ಟ ಹಂಗೆ ಬಂದು ಚಂದ.
ಅಡಿಲಿ ಸೀಕಾಗ್ಬಿಡ್ತದೆ.
ಏ ಸೀಕಿಲ್ಲ, ಯಾವುದೇ ಕಾರಣಕ್ಕೂ ಸೀಕಿಲ್ಲ.
ಹಾಂ ಹಾಂ ಈಗ ನೋಡು, ನೀನು ಕಂಡಂಗೆ ಈಗ ಬರೀ ಇಷ್ಟೊತ್ತಿಗೆ ಮಾಡ್ತೀನಿ, ಹಂಗೆ ರಬ್ಬರ್ ಥರ ಬರ್ತದೆ ಮುದ್ದೆ, ಪಿಸ್ಕೆ ಪಿಸ್ಕೆ ಆಯ್ಕಿಲ್ಲ.
ಹ್ಞೂ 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 ಹ್ಞೂ
ಹಾಂ ಇದೆ ಹಿಂಗೆ ಕೆರೆದಿ ಕೆರೆದಿ ಕೆರೆದಿ.
ಹಾಂ, ಅಷ್ಟು ಆಯ್ತಾ ತಿನ್ಕದೇವ್ರಿ.
ಹಾಂ.
ಹ್ಞೂ.
ಅಲ್ಲ, ಒಂದು ಸ್ಮೂತಾಗಿ ಸುಮ್ಮನೆ ಹಿಂಗಂದ್ರೆ ಸಾಕು, ಹಿಟ್ಟು ಬರ್ತದೆ.
ಹ್ಞೂ.
ಹೆಂಗೆ ಗೊತ್ತಾ, ಹಿಂಗೆ ಕುದಿಯೋದು, ಮುಸ್ರೆ ಕಟ್ಕೊಬಿಟ್ಟದೆ ಅಂತ.
ಹೊಸ ತಗ ಹೋಲಿ.
ಏ, ಇನ್ನೂ ಎರಡು ಮೂರವೇ ಇಲ್ಲ ಮನೇಲವೇ.
ಹ್ಞೂ. ಹ್ಞೂ.
ಸಾಕು ಬೇಜಾನು. ಗುಳೆ ಬರ್ತದೆ ಅಲ್ವಾ? ಈಗ ತಿರ್ಗಾ ಇನ್ನೊಂದಷ್ಟು ಹೊತ್ತು ಬಿಡಬೇಕು. ಜಾಸ್ತಿ ಆಗಿದೆ. ನಮ್ಗೆ ಅಲ್ಲಿ ತಿರುಗೋಗ್ಲೇ ಗೊತ್ತಾಗೋಯ್ತದ ನನಗೆ, ಕಟ್ಟುವಾಗ ನೋಡ್ಕೋಬೇಕಾರೆ ತಿರುಗೋಗ್ಲೇ ಇಂಥ ಮೂಮೆಂಟ್ಸ್ ಏನಾರ ಬತ್ತು ಅಂದರೆ ಹಸಿಟ್ಟು ಹಾಕೋಬೋದು.
ಇಲ್ಲ, ಸರಿ. ಹ್ಞೂ ಹ್ಞೂ. ಒಂಚೂರು ಹಸಿಟ್ಟು ಹಾಕು. ಹ್ಞೂ.
ಇದು ಆಮ್ಯಾಕೆ ಏನಾರ ನೀರೇ ಇನ್ನೇನಪ್ಪ ಸಾಲ್ಟೇಜ್ ಆಗ್ತದೆ.
ಬಿಸಿನೀರು ಕಾಯಿಸ್ಕೋ.
ಇದು ಹಸಿಟ್ಟು ಜಾಸ್ತಿ ಆಗೋದ್ರೆ ಬಿಸಿನೀರು ಬಿಸಿನೀರು ಮಡಗಿರ್ಬೇಕು.
ಅಂದರೆ ಹಾಂ, ಒಂದು ಸ್ವಲ್ಪ ಬಿಸಿನೀರು ಮಡಗಿರ್ಬೇಕು ಯಾವತ್ತೂ. ಹ್ಞೂ, ಸಾಕು ನೋಡು ತಿರ್ಗು. ಹಾಂ,
ಸಾಕು ಸಾಕು ಸಾಕು.
ಆಯ್ತಾ? ಅಯ್ಯೋ, ನಿನ್ನ ಮನ್ಕಂದಂಗೆ ನಿನ್ನ ವಿಡಿಯೋ ಮಾಡ್ಕೊಂಡು ನಿನ್ಕೊಂಡು ನಂದೇನು ಅಂತ ಕಾಣಲ್ಲಪ್ಪೋ.
ನೋಡು. ಏ, ಇಲ್ಲ ಇಲ್ಲ, ಬಂದಿಲ್ಲ ಬಂದಿಲ್ಲ.
ಹ್ಞೂ ಹ್ಞೂ, ಸದ್ಯ ಈಗ ಬತ್ತಾದೆ. ಹಾಂ, ಹ್ಞೂ, ಜಸ್ಟ್ ಮಿಸ್ಸು.
ಹ್ಞೂ,
ಅಲ್ಲೇ ತುಂಬ ಆಗ್ಬಿಟ್ಟದೆ.
ಈಗ ಫುಲ್ ಕಮ್ಮಿ ಮಾಡ್ಬಿಡು, ಕಮ್ಮಿ ಮಾಡ್ಬಿಡು ಬಾ ಹಂಗೆ.
ಹ್ಞೂ
ಇದು ಮುದ್ದೆ ಫುಲ್ ಕಮ್ಮಿ ಮಾಡ್ಬಿಟ್ಟು ಅದು ಹೇಗಿದ್ರು ಬೇಯ್ಬೇಕಣ. ನೋಡಿ, ಒಬ್ರು ಕ್ಯಾಮ್ರಾ ಹಿಡಿಯೋರ್ ಇದ್ರು ಕೂಡ ಹ್ಯಾಂಡ್ಲ್ ಮಾಡಕ್ಕಾಯ್ತಾ ಇಲ್ಲ ಅತ್ತಾಗಿತ್ತಾಗೆ.
ಹ್ಞೂ.
ಲೆಕ್ಕ ಹಾಕಳಿ ನಿನ್ ಸಿನಿಮಾ ಹೆಂಗ್ ಹೆಂಗ್ ಮಾಡೋರು.
ಏನು ಅಡುಗೆ?
ಸಿನಿಮಾ ಮಾಡ್ಬೇಕಾದ್ರೆ ಆ ಆ್ಯಂಗಲ್.
ಏ, ಅಲ್ಲೇ ಎಂಡಿಡ್ದಂಗೆ ಸ್ಮೆಲ್ ಬರ್ತದ.
ಹ್ಞೂ, ಹಂಗೆ ಕಣ್ ಬಂದ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ.
ಸೆಕೆಂಡ್ ಸಲ ಬಿಡ್ತೀವಲ್ಲ ಬೇಯಕ್ಕೆ, ಆಗ ಜಾಸ್ತಿ ಟೈಮ್ ಬಿಡುವಂಗಿಲ್ಲ, ಕಣ್ ಬಂದ್ಬಿಡ್ತದೆ.
ನಮ್ಮ ಅವ್ವ ಇದ್ದಾಗೆ ಒಲೆ, ನಿಮ್ಮ ಅವ್ವ ಆದ್ಮೇಲೆ ಅದ ಮಾಮೂ ಸೌಕೇಸ್ ಮಾಡ್ಕೊಬಿಟ್ಟಿದ್ರಿ
ಹಾಂ, ಓಕೆ, ಸಾಕೋಗದೆ. ಎಲ್ಲ ರೆಡಿಲು ಹಂಗೆ ಆಗ್ಬಿಟ್ಟವೆ, ಔತ್ಕೊಬಿಟ್ಟವು.
ಒಲೆ. ಹಾಂ.
ಅದ ಆ ಒಲೆ ಅಂತಂದ್ರೆ ಏನು ಅಂದವಾಗಿ ಚಂದವಾಗಿ ಹಾಕಿಸ್ತಿದ್ರು ಒಲೆಯ.
ಆಗ ಹಾಕ್ಸಿ ಅಯ್ಯೋ ವಾರ ವಾರ ಅದ.
ಇಲ್ಲಿ ಮಾಮೂಲಿ ಅಡುಗೆ ಮಾಡೋರು, ಅದರಲ್ಲೂ ಎಕ್ಸ್ಟ್ರಾ ಉರಿ ಹೋಗಿ ಹೋಗಿ ಹಾಂ ಒಗಲಲ್ಲಿ ಅದ್ರ ಪಾಡ್ಗದ ಅಡುಗೆ ಆಗೋದು.
ಹ್ಞೂ ಹ್ಞೂ. ಎಕ್ಸ್ಟ್ರಾ ಅದೇ ಒಗಲೆ ಕಣ. ಹ್ಞೂ. ನಮ್ಮ ತ ಮೂರಿದ್ದೋ ನಮ್ಮವು, ಆ ಕಡೆಕೊಂದು ಈ ಕಡೆಕೊಂದು, ಮಧ್ಯದಲ್ಲಿ ದೊಡ್ಡ ಒಲೆ.
ಹಾಂ ಹ್ಞೂ ಹ್ಞೂ
ಹ್ಞೂ, ನಮ್ಮ ಮನೇಲಿ. ಹ್ಞೂ, ಆಗ ಅಯ್ಯೋ ಆ ಒಲೆ ಮುಂದ್ಗುಡ್ ಕೂತ್ಕಂಡು ಹುಚ್ಚಾಡ್ ಕಡ್ಡಿ ಗೆಳೆಯ, ಹುಚ್ಚಾಡ್ ಕಡ್ಡಿ ತಂದು ಒಟ್ಬಿಡೋರಾಗ ಆ ಹುಚ್ಚಾಡ್ ಕಡ್ಡಿ ಹೊಗೆ ಬತ್ತಿತ್ತ ನೋಡು.
ಹಾಂ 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 ಬಿಡಿ ಬಿಡಿ.
ಹ್ಞೂ, ಆಗ ಹಿಂಗೆ ಸೇದ್ವ ನಾವು ಅದ ಅಫ್ ಅಂತ ಮುಂದೆ ಕುಡ್ಕಂಡು.
ಹೌದು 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 ಹೌದು.
ಇದೇನ ಮರಿ 2 ನಿಮಿಷಕ್ಕೆ ಅನ್ನನೂ ಇಟ್ಟು ಎಲ್ಲ ಮಾಡ್ಬಿಟ್ಟೆ ನೀನು. ಏ ಗೆಳೆಯ, ಇನ್ನೊಸಿ ಮುದ್ದೆ ಇದು ಮಾಡು, ನೈಸು ಕಟ್ಟು ನೀರು ಹಾಕಂದೆ.
ಹಂಗೆ ಏನ ಮಾಡ್ತೀನಿ ಮಾಡ್ತೀನಿ.
ಹಾಂ.
ಸುಡ್ತ ಹೆವಿ ಸುಡ್ತದೆ
ಹ್ಞೂ, ಇಲ್ಲ ಹಸಿ ಕಲೆ ಬಿಟ್ಬಿಡು ಮಿದ್ದು ಚೆನ್ನಾಗಿ ಸೀಕಿದ್ರೆ ತಕ್ಬಿಡು.
ಅಷ್ಟೇ. ಹ್ಞೂ, ಸೀಕಲ್ಲೇ ಬಿಟ್ಬಿಡ್ತೀನಿ. ತರ್ತಾರೆ ಹ್ಞೂ, ಚೂರು ಎತ್ತಾಕಿ
ಮೊದಲು ನಮಗೆಲ್ಲ ಒಳ್ಳೆ ಇಟ್ಟಿಗೆ ಪುಟ್ಟಿ ಬಲುಕ್ಲಿಟ್ಟ ನಮ್ಮ ಓದಿರು ಉಣ್ತಿದ್ರು.
ಸೀಕಿಟ್ಟು ಹಾಕು ಹಾಕು.
ಹ್ಞೂ, ಮುಚ್ಚಾಕ್ತೀನಿ ಈಗ. ಯಾಕೆ ಮುಚ್ಚಲೆ ಇಷ್ಟ ಗಂಟೆ ಆಗಲಿಲ್ಲ ಅಂದರೆ ಈ ಖಾರ ಪುಡಿ ಹಾಕಿದ್ಮೇಲೆ ಆ ನೊರೆ ಫುಲ್ ಆರಬೇಕು.
ಹಾಂ ಹಾಂ ಹಾಂ
ನೊರೆ ಆರಕ್ಕೆ ಮೊದಲೇ ಸುಮ್ಮನೆ ನೀರು ಬಿಟ್ಟು ಹಾಕ್ಬಿಟ್ರೆ ಇಲ್ಲೆಲ್ಲ ಕಡ್ದ್ಬಿಡ್ತು ತುರೋ ಅಂತ ಮೇಲೆ.
ಹಾಂ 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 ಹಾಂ
ನೀನು ಬೇಳೆ ಸಾರು ಮಾಡು, ಏನೇ ಸಾರು ಮಾಡು, ಅದು ಒಂದು ಮಳ್ಳೆ ಹಿಂಗೆ ಮಳ್ಳಿ ಕುದ್ದಿ ನೊರೆ ಆದ್ಮೇಲೆ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಬರಲ್ಲ ಅದು.
ಹಾಂ ಹ್ಞೂ, ಇದಾಗ್ತಾ ಕೊತ್ತಂಬರಿ ಸೊಪ್ಪ ಇದು ಯಾವ್ದಲ್ಲ ಹಾಕ್ಬೆ ಸಾಕ.
ಹ್ಞೂ, ಆ ಥರ. ಅದಕ್ಕೆ ಇಷ್ಟು ಗಂಟೆ ನಾನು ಬೇಯಿಸೋದು ಅದು. ಆಗ್ತಾ ಏ ಬೇಡ ಬೇಡ, ಸಾಕು, ಜಾಸ್ತಿ ಬೇಡ. ಹ್ಞೂ,
ಹಾಂ, ಫೈನಲ್ ಆಗಿ ಮೊಟ್ಟೆ ಕೋಳಿ ಸಾರು ಮುಗೀತು.
ಮುಗೀತು. ಈಗೆಲ್ಲ ವಿಸಿಲ್ ಹಾಕಂದು ಇನ್ನು ಕರೆಕ್ಟಾಗಿ 4 ವಿಸಿಲ್ ಕೂಗಿಸ್ಬಿಡೋದು.
ಬಿಸಿಲು ಬರಬೇಕಿತ್ತು.
ಹಾಂ.
ಹ್ಞೂ, ಯಶಸ್ವಿ ಹೊಡಿತದೆ.
ಹ್ಞೂ, ಅದು ಊರ್ಬಾಡಲ್ಲೇ ಉಂಟಾಗಿರ್ತದೆ ಕಣ ಹಸಿ ವಾಸನೆ.
ಇಲ್ಲ.
ಹಾಂ.
ಇದು ಖಾರ ಖಾರ ಮಸಾಲೆ ಇದು.
ಹಾಂ.
ಹ್ಞೂ, ಅದು.
ಹ್ಞೂ.
ಹ್ಞೂ.
ಲೇ.
ಹ್ಞೂ, ನೋಡು.
ಹ್ಞೂ.
ಹಾಂ.
ನೊರೆ ನೊರೆ ಸಮೇತನೇ ಬೇಯ್ತಾದ.
ಅರೆ, ಇದು ಎಷ್ಟು ಅಪ್ಪಾಗಿತ್ತು, ಏನಿದು?
ಇಲ್ಲ. ತಲೆ.
ಓ, ಜುಟ್ಟು ಜುಟ್ಟು.
ತಲೆ ತಲೆ. ಹ್ಞೂ, ಹಾಕೋದ.
ಉಸ್ರು.